ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೈ ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಇದು ಬಂದು ಮಂಡ್ಯದಲ್ಲಿ ಇರುವಂತಹ ದೊಡ್ಡ ಸ್ಟೇಡಿಯಂ. ಮಂಡ್ಯದಲ್ಲಿರೋರಿಗೆ ಹಾಗೆಯೇ ಮಂಡ್ಯ ಸುತ್ತಮುತ್ತ ಇರೋರಿಗೆ ಈ ಸ್ಟೇಡಿಯಂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಮೊದಲು ಈ ಸ್ಟೇಡಿಯಂಗೆ ಈ ಮೇಲ್ಗಡೆ ಹಾಕಿದ್ರಲ್ಲ ವೈಟ್ ವೈಟ್ ಶೀಟು, ಆ ಥರ ಇರಲಿಲ್ಲ. ಇವಾಗ ಆಲ್ಟ್ರೇಷನ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಳೆ ಬಂದರೂ ಸಹ ಅಲ್ಲಿ ಕುತ್ಕೊಂಡು ನೋಡುವಂಥವ್ರಿಗೆ ಯಾವುದೇ ಥರದ ತೊಂದರೆ ಆಗಲ್ಲ. ಹಾಗೆ ಇಲ್ಲಿ ಹೈಸ್ಕೂಲ್ ಮಕ್ಕಳಿಗೆ ಸ್ಪೋರ್ಟ್ಸ್ ನಡೀತಿತ್ತು. ನಾನು ಹಾಗೆಯೇ ಆ ಕಡೆ ಹೋಗಿದ್ದೆ, ಸುಮ್ಮನೆ ಕೂತ್ಕೊಂಡು ಹಾಗೆಯೇ ನೋಡ್ತಾ ಇದ್ದೆ. ತುಂಬಾ ಬಿಸಿಲಿತ್ತು. ಅಲ್ಲಿ ಅಂಪೈರ್ಗಳು ಇರ್ತಾರಲ್ಲ, ಅಂಪೈರ್ಗಳು ಕೂತ್ಕೊಂಡು ಟೋಪಿ ಹಾಕ್ಕೊಂಡಿದ್ರು. ಅಯ್ಯೋ ಹೇಗೆ ಕೂತಿದ್ದಾರೆ ನೋಡು ಬಿಸಿಲಲ್ಲಿ ಅಂದ್ಕೊಂಡು ನಾನು ನೋಡ್ಕೊಂಡು ಕೂತಿದ್ದೆ. ಹಾಗೆಯೇ ಮಕ್ಕಳು ಅಷ್ಟೇ ಆ ಬಿಸಿಲಲ್ಲಿ ಎಷ್ಟು ಕಾನ್ಫಿಡೆಂಟಾಗಿ ಓಡೋದಾಗ್ಬೋದು, ಹೈ ಜಂಪ್ ಎಲ್ಲ ನಡೀತಿತ್ತು. ಹಂಗೆ ಅದೇ ಥರ ಇರಬೇಕಾದ್ರೆ ಹಾಗೇ ಒಂದು 5 ನಿಮಿಷ ಅಂದ್ಕೊಂಡೆ ಅಷ್ಟೇ, ಇದ್ದಕ್ಕಿದ್ದಂಗೆ ಫುಲ್ಲು ಜೋರು ಮಳೆ ಸ್ಟಾರ್ಟಾಗಿ ಆ ಮಳೆ ಒಂದು ಹಾಫ್ ಆನ್ ಅವರ್ ಹೋಯಿತು. ಒಂದು ಸರಿ ಹಿಡ್ದಿದ್ದು ಮಳೆ ಫುಲ್ಲು ತ್ಯಾವಾಗೋಯ್ತು ನೆಲ ಎಲ್ಲ. ಅಲ್ಲಿ ಮತ್ತೆ ಸ್ಪೋರ್ಟ್ಸ್ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಅದಕ್ಕೆ ನಾಳೆಗೆ ಮುಂದೂಡಿದ್ರು. ನಾಳೆ ನಡೆಯುತ್ತೆ, ನಾಳೆ 9:30ಗೆ 10 ಗಂಟೆಗೋ ಬನ್ನಿ ಅಂತ ಅನೌನ್ಸ್ ಮಾಡಿ ಅಲ್ಲಿಗೆ ಕ್ಲೋಸ್ ಮಾಡಿದ್ರು. ನಾನು ಅವಾಗ ಕಾಲೇಜ್ಗೆ ಹೋಗ್ಬೇಕಾದ್ರೆ ಬಂದು ಇಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿದ್ದೆಲ್ಲ ನೆನಪಾಯಿತು. ಹಾಗೆಯೇ ನಾವು ಸ್ಕೂಲ್ ಡೇಸಲ್ಲಿ ಇರಬೇಕಾದ್ರೂ ಅಷ್ಟೇ ಸ್ಪೋರ್ಟ್ಸ್ಗೆ ಅಂತೇಳಿ ಇಲ್ಲಿ ಸ್ಟೇಡಿಯಂ ಕರ್ಕೊಂಡು ಬರ್ತಿದ್ರು. ಅದೆಲ್ಲ ತುಂಬಾ ನೆನಪಾಯಿತು. ಅದನ್ನು ನೆನ್ಪು ಮಾಡ್ಕೊಂಡು ಹಾಗೆಯೇ ಮಳೆ ನಿಂತರು ಮಕ್ಕಳೆಲ್ಲ ಮನೆಗೆ ಹೋಗಿದ್ರು ಹಾಗೆ ಕುತ್ಕೊಂಡು ಎಲ್ಲ ನೆನ್ಪು ಮಾಡ್ಕೊತಿದ್ದೆ. ಅದು ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಆ ನೆನಪುಗಳು ಅಷ್ಟೇ ತುಂಬಾ ಈಗಲೂ ಸಹ ಇವಾಗ ಮೊನ್ನೆ ಮೊನ್ನೆ ಮುಗ್ದಿದೆ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮರುಕಳಿಸ್ತಾ ಇರುತ್ತೆ ನಾವು ಆಟ ಆಡಿರೋ ಜಾಗಗಳು, ಹೋಗಿರೋ ಜಾಗಗಳು, ತಿರುಗಾಡಿರೋ ಜಾಗಗಳಂತೂ. ನನಗಂತೂ ಈ ಮಂಡ್ಯ ಸ್ಟೇಡಿಯಮಲ್ಲಿ ತುಂಬಾ ನೆನಪುಗಳಿವೆ. ಏಕೆ ಅಂತ ಹೇಳಿದ್ರೆ, ನಾನು ಕಾಲೇಜ್ಗೆ ಹೋಗ್ತಿದ್ದೆ, ಮುಗಿಸ್ಕೊಂಡು ಬಂದು ಅಲ್ಲೇ ಪಬ್ಲಿಕ್ ಲೈಬ್ರರಿ ಇದೆ, ಅಲ್ಲೊಂದು ಹಾಫ್ ಆನ್ ಅವರ್ ಕೂತ್ಕೊಂಡು ಏನಾದರೂ ನೋಟ್ಸ್ ಇದ್ದರೆ ನೋಟ್ಸ್ ಮಾಡ್ಕೊಂಡು ಓದ್ಕೊತಿದ್ದೆ. ನೆಕ್ಸ್ಟು ನಾನು ಬರ್ತಿದ್ದಿದ್ದೆ ಸ್ಟೇಡಿಯಮಲ್ಲಿ ಕೂತ್ಕೊಂಡು ಯಾವ ಥರನಾದರೂ ಒಂದು ಆ್ಯಕ್ಟಿವಿಟೀಸ್ ನಡೀತಿತ್ತು, ಅದನ್ನು ನೋಡಿಕೊಂಡು ಕೂತ್ಬಿಡ್ತಿದ್ದೆ. ಟೈಮ್ ಸಹ ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ. ನಾವು ತಿರುಗಾಡಿರೋ ಜಾಗ, ಕೂತಿರೋ ಜಾಗ ಎಲ್ಲ ನೆನೆಸ್ಕೊಂಡ್ರೆ ಹಳೆಯ ನೆನಪುಗಳು ಮರುಕಳಿಸುತ್ತೆ. ಈ ಮಂಡ್ಯ ಸ್ಟೇಡಿಯಂನ ನೋಡಿರುವಂತಹವರು ಯಾರಾದರೂ ಈ ನನ್ನ ವಿಡಿಯೋನ ನೋಡ್ತಿದ್ರೆ ಏನನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.